ದೋಸ್ತ ನಮ್ಮ ರಜತ್ ಕಾಕ.
4 ವಾರ ಇರ್ಬೇಕಂದ್ರೆ ಹೆಚ್ಚು ನೀನು ಅಂದಿದ್ರು.
ಗ್ರ್ಯಾಂಡ್ ಫಿನಾಲೆ ಬರ್ತಾ ಇದ್ದಂಗೆನೆ ಹನುಮಂತು ಅವರಿಗೆ ಎಲ್ಲರೂ ಬಕೆಟ್ ಹಿಡಿಯೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ನೀವು ಇವತ್ತಿನ ಪ್ರೋಮೋ ಅಥವಾ ಎಪಿಸೋಡನ್ನು ನೋಡೋದೇ ಆದರೆ ನೀವು ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಇಲ್ಲಿ ಹನುಮಂತು ಮತ್ತು ಧನರಾಜು ಅವರ ಸ್ನೇಹ ಮೊದಲಿನಿಂದಲೂ ಯಾವುದಕ್ಕೂ ಕುಗ್ಗದೆ ಜಗ್ಗದೆ ಒಂದೇ ರೀತಿ ಇದೆ, ಕಲ್ಮಶ ಇಲ್ಲದೆ ಇರತಕ್ಕಂಥ ಒಂದು ಸ್ನೇಹ. ಆದರೆ ಇವಾಗ ನೀವು ನೋಡ್ತಾ ಇರ್ಬೋದು, ಫಿನಾಲೆಗೆ ಟಿಕೆಟ್ ಸಿಗ್ತಾ ಇದೆ ಅನ್ನೋದಕ್ಕೆ ಇಲ್ಲಿ chaitra kundapur ಅವರು ಬರ್ತಾರೆ, mokshita ಬರ್ತಾರೆ, goutami ಅವರು ಬರ್ತಾರೆ. ಎಲ್ಲರೂ ಬಂದು ಹರಟೆಗಳನ್ನು ಹೊಡಿತಾ ಗ್ರ್ಯಾಂಡ್ ಫಿನಾಲೆಗೆ ಏನಾದರೂ ಮಾಡಿ ಟಿಕೆಟ್ ತಗೊಬಿಡೋಣ ಅಂತ ಬಕೆಟನ್ನು ಹಿಡಿತಾ ಇರೋ ಥರ ಕಾಣ್ತಾ ಇದೆ. ಎಸ್, ಆದರೆ ಇಲ್ಲಿ ಸಿಕ್ಕಾಬಟ್ಟೆ ಹುರ್ಕೊಂಡು ಅಲ್ಲಿಂದ ಜಾಗ ಖಾಲಿ ಮಾಡ್ತಕ್ಕಂಥದ್ದು ನಮ್ಮ ತ್ರಿವಿಕ್ರಮ್ ಅವರು. ಅಲ್ಲಿ ಸ್ವಲ್ಪ ಹೊತ್ತು ಕೂಡ ಇರೋದೇ ಇಲ್ಲ ತ್ರಿವಿಕ್ರಮ್ ಅವರು, ಪ್ಯಾಂಟಿಗೆ ಕೈ ಹಾಕೊಂಡು ಹೊರಟೆ ಹೋಗ್ತಾರೆ. ಎಸ್, ಇಲ್ಲಿ ಹನುಮಂತವರು ಒಂದು ಮಾತನ್ನ ಹೇಳ್ತಾರೆ, ನೀವು ನಾವು ಎಲ್ಲರೂ ಕೂಡ ಗಮನಿಸಿರ್ಬೋದು. ಏನು ಅಂತಂದ್ರೆ, 3 ವಾರ ನೀನು ಬಿಗ್ ಬಾಸ್ ಅಲ್ಲಿ ಇರೋದಿಲ್ಲಪ್ಪ ಹನುಮಂತು ಅಂತ ರಜತ್ ಅವರು ಹೇಳಿದ್ರು ನನಗೆ. ಆದರೆ ಇವಾಗ ಇನ್ನು ಮೂರೇ ಮೂರು ವಾರ ಇದೆ, ಅಲ್ಲಿವರೆಗೂ ಬಂದು ತಲುಪಿದ್ದೀನಿ ಅಂತ ಹನುಮಂತು ಅವರು ಧನರಾಜ್ ಅವ್ರಿಗೆ ಹೇಳ್ತಾರೆ. ಧನರಾಜ್ ಅವರು ಹೇಳಿದ್ಕಿಂತ ಜಯಿಸ್ತೀನಿ ಇದ್ದೀರಿ ಅಂತ ಇಲ್ಲಿ ಹೇಳ್ತಾರೆ. ಅಂದರೆ ಈಗ ನೀವು ಗಮನಿಸಬಹುದು, ಇಲ್ಲಿ ರಜತ್ ಅವರಿಗೆ ಮುಖಭಂಗ ಆದಂಗೆ ಆಯಿತು. ಏಕೆಂದರೆ ಹನುಮಂತವರು ಇವರು ಅನ್ಕೊಂಡಿರುವಂಥ ರೀತಿ ಬಿಗ್ ಬಾಸಿಂದ ಬೇಗ ಹೋಗ್ಬಿಡ್ತಾರೆ ಅಂತ ಏನು ಅನ್ಕೊಂಡಿದ್ದಾರೆ, ಅದು ತಪ್ಪು. ಅದು ಯಾವತ್ತೋ ಗೊತ್ತಾಯಿತು, ಬಿಗ್ ಬಾಸ್ಗೂ ಗೊತ್ತಾಯಿತು, ನೋಡುಗರಿಗೂ ಗೊತ್ತಾಯಿತು. ಆದರೆ ರಜತ್ಗೆ ಗೊತ್ತಾದಂಗೆ ಇದು ಕಂಡಿಲ್ಲ. ಎಸ್, ಇವತ್ತಿನ ಬಿಗ್ ಬಾಸ್ನಲ್ಲಿ ಆಮೇಲೆ ಇನ್ನೊಂದು ಕಡೆ ಇಲ್ಲಿ ಧನರಾಜ್ ಅವರು ಆ ಕಡೆ ಕಾಲ ಹಾಕೊಳ್ತಾರೆ, ಈ ಕಡೆ ಕಾಲ ಹಾಕೊಳ್ತಾರೆ, ಫಿನಾಲೆಗೆ ಟಿಕೆಟ್ ಬರ್ದೋಗುತ್ತೆ ಅಂತ ಅವ್ರಿಗೆ ಅವರೇ ವಾಸ್ತು ನಿಂದನೆಯನ್ನ ಮಾಡ್ಕೊಳ್ತಾರೆ. goutami ಇದಕ್ಕೆ ಹರಟೆಗೆ ಮಧ್ಯಕ್ಕೆ ಬಾಯಿ ಜೋಡಿಸ್ತಾರೆ. ಇಲ್ಲಿ ಹನುಮಂತವರು ಕೂಡ ಒಂದು ಸ್ವಲ್ಪ ಹೊತ್ತೆಲ್ಲ ನಗ್ನಗ್ತಾ ಚೆನ್ನಾಗಿ ಮಾತಾಡ್ತಾರೆ. ಇದೆಲ್ಲವೂ ಕೂಡ ಫಿನಾಲೆ ಟಿಕೆಟ್ಗೋಸ್ಕರ ಇದೆಲ್ಲವೂ ಕೂಡ ನಡೀತಾ ಇರ್ತಕ್ಕಂಥ ಬಕೆಟ್ ಆಟ ಅಂತ ಅಂದರೆ ತಪ್ಪಾಗಲ್ಲ. ನಿಮ್ಗೆ ಅನಿಸ್ತಿದೆ ಕಮೆಂಟ್ ಮಾಡಿ.